ಎಲ್ಲ ಪತ್ರಿಕಾ ಸಾಹೇಬರಿಗೂ ನಮಸ್ಕಾರ. ಬಹಳ ದಿನ ಆಯಿತು ಈ ಥರ press conference. Full house, housefull ಇವತ್ತು. ಥಿಯೇಟ್ರಲ್ಲಿ ಹೌಸ್ಫುಲ್ ಆಗ್ತಾ ಇಲ್ಲ, ಬಟ್ ಇಲ್ಲಿ ಹೌಸ್ಫುಲ್ ಇದೆ ಇವತ್ತು. ಇದೇ ರೀತಿ ಈ ಸಿನಿಮಾಗೆ ಥಿಯೇಟ್ರ್ ಕೂಡ ಜನ ಬರ್ತಾರೆ, ಆ ನಂಬಿಕೆ ನನಗಿದೆ. ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಕಂಟೆಂಟ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡಿಗರು ನಮ್ಮ ಚಲನಚಿತ್ರಕ್ಕೆ ಬಂದು ಬಿಟ್ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ. Quantity ಆಫ್ ಮೂವೀಸ್ ಜಾಸ್ತಿ ಆಗಿದೆ, ಕ್ವಾಲಿಟಿ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ ನನಗೆ. ಸೊ ಹಾಗಾಗಿ Quantity ಕಮ್ಮಿ ಮಾಡಿಕೊಂಡ್ರೆ ಆಟೋಮೆಟಿಕ್ ಕಂಟೆಂಟ್ ಚೆನ್ನಾಗಿರುತ್ತೆ, ಅದ್ಭುತವಾಗಿ ಸಿನಿಮಾಗಳು ಮೂಡಿ ಬರುತ್ತೆ. ಎಂಬತ್ತರಲ್ಲಿ ತಮಗೆಲ್ಲ ಗೊತ್ತೇ ಇದೆ, ಮೂವತ್ತೈದು, ಮೂವತ್ತಾರು, ನಲವತ್ತು ಪಿಕ್ಚರ್ಗಳಿತ್ತು. ಇವಾಗ ಇನ್ನೂರು, ಇನ್ನೂರೈವತ್ತು ದಾ ದಾಟ್ಬಿಟ್ಟಿದೆ, ನಾನೂರಂತೆ ನೋಡಿ ಸೆನ್ಸಾರ್ ಆಗಿ. ಸೊ ಈ ರೀತಿ ಜಾಸ್ತಿ ಪ್ರೊಡಕ್ಷನ್ ಆದಾಗ ಕ್ವಾಲಿಟಿ ಎಲ್ಲೋ ನಮಗೆ ಒಂದ್ ಕಡೆ ಮೈನಸ್ ಆಗ್ತಾ ಇದೆ ಅಂತ ಅನ್ಸುತ್ತೆ ನನಗೆ. ಸೊ ಹಾಗಾಗಿ ಪ್ರೊಡಕ್ಷನ್ ಕಮ್ಮಿ ಮಾಡಲಿ, ಒಳ್ಳೆ ಕತೆ, ಒಳ್ಳೆ ಹಾಡುಗಳು, ಒಳ್ಳೆ ನಿರ್ದೇಶನ, ಸಿನಿಮಾಗಳು ಬಂತು ಅಂದ್ರೆ ನಮ್ಮ ಕನ್ನಡಿಗರು ಖಂಡಿತ ನಮ್ಮ ಕೈ ಹಿಡಿತಾರೆ ಅಂತ ಆ ನಂಬಿಕೆ ನನಗಿದೆ. ಸುಮಾರು ನಲವತ್ತೆಂಟು ವರ್ಷ ಆಯ್ತು ನಾವು ಇಂಡಸ್ಟ್ರಿ ಬಂದು. ಸೊ ನಾ ಐವತ್ತು ಪಿಕ್ಚರ್ ಮಾಡುವಾಗ ಕೂಡ ಹತ್ತು ಪಿಕ್ಚರ್ ಹಿಟ್ಟಾಗಿರೋದು, ಇನ್ನೊಂದು ಐದು ಪಿಕ್ಚರ್ ಅಲ್ಲಿ ದುಡ್ಡು ಬಂದಿರೋದು, ಕೆಲವು ಫ್ಲಾಪ್ ಆಗಿರೋದು. ಇದು ಸರಾಸರಿ ನಮಗೆ ಮೊದಲಿಂದ ಬಂದಿರುವಂತ ವಾಡಿಕೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ನಾಗೇಶ್ ಅವರು ಒಳ್ಳೆ ಸ್ನೇಹಿತರು ನನಗೆ. ಈ ಸಿನಿಮಾ ಹಾಡುಗಳು ನೀವು ಬಿಡುಗಡೆ ಮಾಡಿ ಅಂತ ಹೇಳಿದ್ರು, ಖಂಡಿತ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಬಿಡುಗಡೆ ನಮ್ಮ ಪ್ರಣಯರಾಜ ಸಾಹೇಬರು, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ. ಸರಿ, ಎರಡು ದಿನಕ್ಕೊಂದ್ಸಲಿ ಹಾಡು ಕೇಳ್ತಾನೆ ಇರ್ತೀನಿ. ಯಾಕಂದ್ರೆ ಇವಾಗ ಹಂಗೆ ಆಗ್ಬಿಟ್ಟಿದೆ ಜಗತ್ತು, ಯಾರು ಯಾರನ್ನ ಕೂಗ್ತಾ ಇದಾರೋ ಗೊತ್ತಿಲ್ಲ. ಖಂಡಿತ ಅಲ್ಲ ಸರ್, ದೇವರಾಣೆ ಇಲ್ಲ. ಸೊ ಸಾಹೇಬ್ರು ಬಂದಿರೋದು ನಮಗೆ ಪಾಸಿಟಿವ್ ವೈಬ್ರೇಷನ್ ಅದು. ಇನ್ನೊಂದು ಇವತ್ತು ಬಹಳ ಸಂತೋಷ ಸುದ್ದಿ ಅಂದ್ರೆ ಹೊರಗಡೆ ಕಾರ್ಮೋಡ ಎಲ್ಲ ನೋಡಿ, ಬ್ಲ್ಯಾಕು ಬ್ಲ್ಯಾಕು ಬ್ಲ್ಯಾಕು, ಅಲ್ಲಿ ಸ್ನೇಹಿತರು ಬ್ಲ್ಯಾಕ್ ಹಾಕೊಂಡಿದ್ದಾರೆ, ಯಾಕೋ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ನಾವೇನು ಕೇಳ್ಕೊಂಡ್ ಬಂದಿಲ್ಲ, ಹಂಗೆ ಕಾಕತಾಳೀಯವಾಗಿ ಹಾಕೊಂಡ್ ಬಂದಿದ್ದೀವಿ. ಬಟ್ ಈ ಸಿನಿಮಾ ವೈಟ್ ವೈಟ್ ಮನೇಲಿ ಮಾಡಿದ್ದೀರಿ, ಈ ಸಕ್ಸಸ್ ಆಗುತ್ತೆ ಸಿನಿಮಾ. ಸೊ ಅನ್ಬು ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಅಫ್ಕೋರ್ಸ್ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಮೂರು ಹಾಡು ಅದ್ಭುತವಾಗಿ ಬರೆದಿದ್ದಾರೆ, ಚೆನ್ನಾಗಿದೆ, ಮಾಧುರ್ಯ ಇದೆ. ಎ ಒ ಪಿ ಅಲ್ಲ ಸರ್, ನಮ್ಮ ಎ ಪಿ ಒ ಅಗಸ್ಟಿನ್ ಅಲ್ಲ, ಕರೆಕ್ಟ್ ನೋಡಿ. ಎ ಪಿ ಒ ಒಂದಕ್ಕೆ ಹಿಂಗಪ್ಪ ಪ್ರೊನೌನ್ಸ್ ಮಾಡೋದು ಅನ್ಕೊಂಡೆ. ಬಹಳ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. I wish you all the best. ಮೂರು ಹಾಡು ಚೆನ್ನಾಗಿ ಬಂದಿದೆ. ಸೊ ಇಡೀ ಟೀಮ್ ಒಳ್ಳೇದಾಗ್ಲಿ. ನೀವು ಸತತವಾಗಿ ನಾಲ್ಕೈದು ಪಿಕ್ಚರ್ ಮಾಡ್ತೀನಿ ಅಂತ ಹೇಳಿದ್ರಿ, ದಯವಿಟ್ಟು ಮಾಡಿ, ನಿಮ್ಗೆ ಆ ದೇವರು ಒಳ್ಳೇದು ಮಾಡಲಿ. God bless you.